ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಈ ದಿನ ನಾನು ಒಂದು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ, ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಅಪರೂಪದ ಶ್ಲೋಕವನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಅತ್ಯಂತ ಶಕ್ತಿಶಾಲಿಯಾಗಿ ವರ್ಕ್ ಮಾಡುತ್ತೆ, ನಿಜವಾಗ್ಲೂ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಇದನ್ನು ಶ್ರೀ ಆದಿಶಂಕರಾಚಾರ್ಯರು ರಚನೆ ಮಾಡಿರ್ತಕ್ಕಂಥ ಶ್ಲೋಕ ಇದು. ಈ ಸ್ತೋತ್ರನ ನನಗೆ ನನ್ನ ಆಧ್ಯಾತ್ಮಿಕ ಗುರುಗಳಾದ ಶ್ರೀಯುತ ಶ್ರೀಮತಿ ತಿಳು ತುಳಸಮ್ಮನವರು, ತುಳಸತ್ತೆ ಅಂತ ಹೇಳ್ಬಿಟ್ಟು ನಾವು ಸಂಬೋಧನೆ ಮಾಡ್ತೀವಿ, ಅವರು ನನಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಶ್ಲೋಕ ಇದು. ಬಾಗೇಪಲ್ಲಿ ಶ್ರೀಯುತ ದಿವಂಗತ ಶೇಷಭಟ್ಟಾಚಾರ್ಯರ ಮಗಳಾಗಿರ್ತಕ್ಕಂಥ ಶ್ರೀಯುತ ತುಳಸಮ್ಮನವರು ಇತ್ತೀಚೆಗಷ್ಟೇ ದೈವಾಧೀನರಾದರು ಅಂತ ಹೇಳಿಬಿಟ್ಟು ತಿಳಿಸೋಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಆ ಆಧ್ಯಾತ್ಮಿಕ ಗುರುಗಳಾಗಿ ನನಗೆ ನನ್ನ ಜೀವನಕ್ಕೆ ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಅವರು ಇಂತಹ ಅನೇಕ ಅತ್ಯಮೂಲ್ಯವಾಗಿರ್ತಕ್ಕಂಥ ಅನೇಕ ಶ್ಲೋಕಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ಶ್ಲೋಕಗಳ ಭಂಡಾರವೇ, ಜ್ಞಾನ ಭಂಡಾರವೇ ಅವರಲ್ಲಿ ತುಂಬಿತ್ತು. ಅವರಿಂದ ನಾವು ಅಲ್ಪ ಸ್ವಲ್ಪ ಒಂದು ಇದನ್ನು ನಾವು ಅವರಿಂದ ಕಲ್ತ್ಕೊಂಡಿದ್ದೀವಿ ಮತ್ತು ತಿಳ್ಕೊಂಡಿದ್ದೀವಿ. ಅದನ್ನು ಆ ಶ್ಲೋಕವನ್ನು ಈಗ ನಿಮಗೆಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದು ಈ ದಿನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ, ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಆ ಶ್ಲೋಕ ಯಾವುದು ಅಂತ ಹೇಳಿದ್ರೆ ವೀಕ್ಷಕರೇ, ಈ ಶ್ಲೋಕದ ಹೆಸರು ಪ್ರಜ್ಞಾ ವಿವರ್ಧನ ಸ್ತೋತ್ರಂ ಅಂತ ಹೇಳ್ತೀವಿ. ಇದನ್ನು ಜ್ಞಾಪಕ ಶಕ್ತಿ ವೃದ್ಧಿಗಾಗಿ ಹಾಗೂ ವಿದ್ಯಾರ್ಜನೆಗಾಗಿ ನಾವು ಹೇಳ್ಕೊಳ್ಳುವಂತಹದ್ದು. ಈ ಶ್ಲೋಕ ಮೂಕರನ್ನು ಕೂಡ ಮಾತನಾಡಿಸಬಲ್ಲಂತಹ ಶಕ್ತಿ ಇರ್ತಕ್ಕಂಥ ಶ್ಲೋಕ ಇದು, ಅತ್ಯಂತ ಶಕ್ತಿಶಾಲಿ ಶ್ಲೋಕ ಇದು. ನನಗೆ ಸ್ವಯಂ ಆಗಿ ನಾನು ಇದನ್ನು ಅನುಭವ ಪಡೆದಿದ್ದೀನಿ. ಈ ಶ್ಲೋಕದ ಪಠನೆ ನಂತರ ಯಾವ ಮಗುವಿಗೆ ನಾವು ಅದನ್ನು ಹೇಳಿಕೊಟ್ಟಿದ್ದೀವೋ ಆ ಮಗುವಿನಲ್ಲಿ ಬದಲಾವಣೆ ಕೂಡ ಬಂದಿದೆ. ಆ ಮಗು ಮ ತೊದಲ ನುಡಿಗಳಿಂದ ಸರಿಯಾಗಿ ಮಾತನಾಡೋಕ್ಕೂ ಕೂಡ ಆ ಮಗು ಕಲ್ತಿದೆ. ಇದು ನನ್ನ ಸ್ವಯಂ ಅನುಭವ. ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಶ್ಲೋಕ ಈ ಥರ ಇದೆ. ನಾನಿವಾಗ ಓದಿ ಹೇಳ್ತೀನಿ, ನಂತರ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ. ನೀವು ಅದನ್ನು ಮಕ್ಕಳಿಗೆ ದಿನನಿತ್ಯ ಹೇಳ್ಕೊಡಿ. ಅದು ಈ ರೀತಿ ಬರುತ್ತೆ. ಪ್ರಜ್ಞಾ ವಿವರ್ಧನ ಸ್ತೋತ್ರ, ಜ್ಞಾಪಕ ಶಕ್ತಿ ವಿದ್ಯಾರ್ಜನೆಗಾಗಿ. ಯೋಗೀಶ್ವರೋ ಮಹಾಸೇನಃ ಕಾರ್ತಿಕೇ ಯೋಗ್ನಿನಂದನಃ ಸ್ಕಂದಃ ಕುಮಾರಸೇನಾನಿ ಸ್ವಾಮಿ ಶಂಕರ ಸಂಭವಃ ಗಾಂಗೇಯಸ್ತಾಮ್ರಚೂಡಶ್ಚ ಬ್ರಹ್ಮಚಾರಿ ಶಿಖಿಧ್ವಜಃ ತಾರಕಾರುಮಾಪುತ್ರಃ ಕ್ರೌಂಚಾರಿಷ್ಟ ಷಡಾನನಂ ಶಬ್ದಬ್ರಹ್ಮೋ ಸಮೂಹಶ್ಚ ಸಿದ್ಧಃ ಸಾರಸ್ವತೋ ಗುರುಃ ಸನತ್ಕುಮಾರೋ ಭಗವಾನ್ ಭೋಗಮೋಕ್ಷಪ್ರದಃ ಪ್ರಭುಃ ಶತಜನ್ಮ ಗಣ ಗಣಾಧೀಶಃ ಪೂರ್ವಜೋ ಮುಕ್ತಿಮಾರ್ಗಕೃತ್ ಸರ್ವಾಗಮ ಪ್ರಣೀತಾ ಚ ವಾಂಛಿತಾರ್ಥ ಪ್ರದರ್ಶಕಃ ಅಷ್ಟಾದಂ ಶತನಾಮಾನಿ ಮದೀಯ ನಿತ್ಯಯಾ ಪಠೇತ್ ಪ್ರತ್ಯೂಷೇ ಶ್ರದ್ಧೆಯಾ ಯುಕ್ತೋ ಮೂಕೋ ವಾಚಸ್ಪತಿರ್ಭವೇತ್.
ನಾನು ಆಗಲೇ ನಿಮಗೆ ಹೇಳಿದೆ, ತಿಳಿಸ್ಕೊಟ್ಟೆ ಅಲ್ವಾ, ಮೂಕೋ ವಾಚಸ್ಪತಿರ್ಭವೇತ್, ಮೂಕರನ್ನು ಮೂಗರನ್ನು ಮಾತನಾಡಿಸಬಲ್ಲಂಥ ಶಕ್ತಿ ಇರ್ತಕ್ಕಂಥ ಅತ್ಯಂತ ಮಹಾಶಕ್ತಿಶಾಲಿ ಮಂತ್ರ ಇದು. ಮಹಾಮಂತ್ರಮಯಾನಿತಿ ಮಮನಾಮಾನಿ ಕೀರ್ತೆ ಮಹಾಪ್ರಜ್ಞಾಮವಾಪ್ನೋತಿ ನಾತ್ರ ಕಾರ್ಯವಚರಣ ಪುಷ್ಯ ನಕ್ಷತ್ರಮಾರಭ್ಯ ಪುನಃ ಪುಷ್ಯೇ ಸಮಾಪ್ಯ ಚ ಅಶ್ವತ್ಥಃ ಮೂಲೆ ಪ್ರತಿದಿನಂ ದಶೂರಂತು ಸಂವತೇತ್ ಸಪ್ತವಿಂಶತಿ ದಿನೈರೇಕಂ ಪುರುಶ್ಚರಣ ಕಂಭವೇತ್. ಈ ರೀತಿ ಇದು ಶ್ಲೋಕ ಕೊನೆಗೊಳ್ಳುತ್ತೆ. ಒಂದು ಏಳೆಂಟು ಸಾಲು ಅಷ್ಟೇ ಇರೋದು. ಖಂಡಿತ ಇದನ್ನು ನಾನು ಸ್ಕ್ರೀನ್ ಪ್ಲೇ ಮೇಲೆ ನಾನು ಡಿಸ್ಪ್ಲೇ ಕೊಡ್ತೀನಿ. ಇದನ್ನು ನೀವು ಸ್ಕ್ರೀನ್ಶಾಟ್ ಅಥವಾ ಬರೆದುಕೊಂಡು ದಿನನಿತ್ಯ ಮಕ್ಕಳಿಗೆ, ತಾಯಂದ್ರ ಹತ್ರ ನಾನು ಭಿನ್ನವಿಸ್ಕೊಳ್ತಾ ಇದ್ದೀನಿ, ಮಕ್ಕಳಿಗೆ ದಯವಿಟ್ಟು ಇದನ್ನು ಹೇಳಿ ಕಲಿಸಿಕೊಟ್ಟು ಅಭ್ಯಾಸ ಮಾಡಿಸಿ. ಅವರಿಗೆ ಪ್ರತಿದಿನ ಅವರು ಹೇಳ್ಕೊಳ್ಳೋ ಥರ ಮಾಡಿ. ಅವರು ಇದನ್ನು ಹೇಳ್ಕೊಳ್ಳೋದ್ರಿಂದ ಅವರ ಜ್ಞಾನ ವೃದ್ಧಿಯೂ ಆಗುತ್ತೆ, ಹಾಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಅವರು ಮುಂದುವರಿತಾರೆ, ಚೆನ್ನಾಗಿ ಓದ್ತಾರೆ ಮಕ್ಕಳು. ಹಾಗೆ ಯಾವುದಾದ್ರೂ ತಾಯಂದ್ರ ಮಕ್ಕಳು ಮಾತು ಬರದೇ ಇರ್ತಕ್ಕಂಥ ಮಕ್ಕಳು ಕೂಡ ಅವರಿಗೆ ಆಲಿಸಿ, ಅವ್ರ ಕಿವಿ ಅವರ ಮುಂದೆ ಹೇಳಿ ಅವ್ರಿಗೆ ಆಲಿಸಿ ಅವ್ರ ಬಾಯಲ್ಲಿ ಅವರು ಉಚ್ಚಾರಣೆ ಮಾಡೋ ಥರ ಮಾಡಿದ್ರೆ ಖಂಡಿತ ಅವರು ಕೂಡ ಅದನ್ನು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಇದನ್ನು ನೀವು ಖಂಡಿತ ಕಲ್ತ್ಕೊಂಡು, ತಾಯಂದರು ಕಲ್ತ್ಕೊಂಡು ಮಕ್ಕಳಿಗೆ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ತಾಯಂದ್ರ ಹತ್ರ ಭಿನ್ನವಿಸ್ಕೊಳ್ತಾ ಇದ್ದೀನಿ. ಎಲ್ಲ ವೀಕ್ಷಕರ ಹತ್ರನೂ ಭಿನ್ನವಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ನನ್ನ ಚಾನಲ್ನ. ನಮಸ್ಕಾರ.